ಅವಳಕ ಅಲೆ ರೊಚ್ಚಿ ತೂರಾಡ್ತಾಳೆ. ಹಾಂ, ಏನು ಮಗ್ ಗಂಟಾಕೆ ಮಕ್ಕೇನ ಏಳ್ನ. ಓಹೋ, ಎಲ್ಲ ಇಲ್ಲೇದಲ್ಲೇ ಇಲ್ಲೇದಲ್ಲೇ ಗಂಟಾಕಕ್ಕೆ ನೋಡ್ತಾರೆ. ಥೂ, ನನಗಂತೂ ಅಷ್ಟೇ ಸಿಟ್ಟು ಬರಲ್ಲ. ಹ್ಞೂ, ನಾನು ಅಯ್ಯಂದಿರೋದು ಅವಳಿಗೆ ತಡ್ತಂಗಿರಲ್ಲ. ಅವಳು ಹಿಂಗೆ ಆಗಬೇಕು. ಹ್ಞೂ, ಅವಳು ಹಿಂಗೆ ಆದರೆ ಮಾತ್ರ ಬುದ್ಧಿ ಬರುತ್ತೆ. ಇವಳನ್ನೇನು ಸೀಮೆಗಿಲ್ದಾಳಮ್ಮ ಮಗಳು ಮಗಳು ಅಂತಾಳೆ. ಹಂಗೆ ನಮ್ಮ ಅಮ್ಮಾಯಿ. ಹ್ಞೂ, ನಮ್ಮ ಮಗಳು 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 ಮಕ್ಕಳಾಗಿಲ್ಲ ಮರಿಯಾಗಿಲ್ಲ, ಇನ್ನು ಮಕ್ಳು ಮರಿ ಆದ್ರೆ ಇನ್ನೂ ಯೋಟ ಆಸೆ ಪಡ್ತಾಳ ನಮ್ಮ ಅಮ್ಮಾಯಿ. ಥೂ, ನನಗಂತೂ ಒಟ್ಟುರ್ದೋಗುತ್ತಪ್ಪ, ಹೊರಕ್ಕೆ ಬರೋದು ಬೇಡ ಮಂಗಾಗುತ್ತೆ. ಎಲ್ಲ ತಿರ್ಕೊಂಡ್ ಕುಕ್ಕಂಬ್ತೀನಿ. ಅವ್ರು ಹೋಗೋದು ಬರೋದು ನನ್ನ ಕೈಲೇ ನೋಡೋಕ್ಕಾಗಲ್ಲ. ಹ್ಞೂ, ನೋಡಿ ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ ನನಗಂತೂ. ಏ ಹೋಗು, ಹ್ಞೂ ಮೈಯೆಲ್ಲ ಉರಿದೋಗುತ್ತೆ. ಅಯ್ಯಪ್ಪ, ಅವಳಂತ ಹಿಂಗೆ ಇದ್ದಾಳ, ನಮ್ಮ ಅಕ್ಕನ ಕರೀರಿ ಅಂತ ಹೇಳು ಒಂದು ಮಾತು ಹೇಳೋಣ ಹೇಳಲ್ಲ ಅವಳು ನಮ್ಮ ಸಾನಿ. ಹ್ಞೂ, ಎಷ್ಟು ಇದನ್ನು ಮಾಡ್ತಾಳೆ ಹಂಗೇನೆ ಒಂದು ಮಾತು. ಹಾಂ, ಈ ನಮ್ಮ ಅಕ್ಕನ ಕರಿಯಪ್ಪ ಕರಿಯಮ್ಮ ಅಂತ ಹೇಳಲ್ಲ, ನನಗೆ ಒಬ್ಳಿಗೆ ಸೆರಕಿರುತ್ತೆ ಅಂತ. ಅವಳು ಹಂಗೆ. ಓಹೋ ಹೋ, ಅದಕ್ಕೆ ಮತ್ತೆ ಅವ್ರ ಅಪ್ಪ ಮಾತಾಡ್ಸಲ್ಲ ಅವಳನ್ನ. ಅವಳಾಕ ರೊಚ್ಚಿ ಬೇರೆ ಬತ್ತಾಳೆ ಮಗನ್ ಕರ್ಕೊಂಡು ಫ್ರೋಜನ್. ಹ್ಞೂ, ಮಗ ಮಗನ್ ಕರ್ಕೊಂಡು ಇವಳು ರೊಚ್ಚಿ ಬತ್ತಾಳೆ ರೊಚ್ಚಿ.
ಇಲ್ಲೈತ್ ನೋಡು ಇವ ಮಣಿ, ಇವ ಮಣಿ ಜೀವನ ಹಾಳು ಮಾಡಿ ಅವಳನ್ನ ತಂದು ಕೊಟ್ಟಿರು.
ಹೌದೇನು ಪಾಪ. ಹ್ಞೂ, ಒಂಟಿ ಜೀವನ ಮಾಡ್ತಾ ಇದ್ದಾಳೆ ಹಂಗಾರೆ.
ಅಮ್ಮಣಿ ವೀಣಮ್ಮ.
ಏನಣ್ಣ, ಯಾಕೆ?
ಏನಿಲ್ಲ, ಅಕ್ಕ ಕೇಳ್ತು ನಿನ್ನ ಅದು ಯಾವ್ದು ಹುಡುಗಿ ಅವನು ಮದುವೆ ಆಗಿದ್ದಿದ್ದು, ಇವಾಗ ನೋಡು ಅವಳನ್ನ ಮದುವೆ ಮಾಡಿಸಿ ಅಂತ ಹೇಳಿ ಬೈಕೆಂತಿತ್ತು ಅಕ್ಕಯ್ಯ. ಅದಕ್ಕೆ ನೋಡು ಪಾಪ ಈ ಹುಡುಗಿ ಈ ಹುಡುಗಿ ಜೀವನ ಹಾಳು ಮಾಡಿ ಆ ಹುಡುಗಿನ ಮದುವೆ ಮಾಡ್ಯವ್ರೆ. ಅವಳು ಹಂಗೆ ಅವ್ರ ಅಪ್ಪ ಇರಮ್ಮ ಅಂತ ಹಿಂಗೆ ಓಡಾಡ್ತಾಳೆ. ಅದಕ್ಕೆ ಬಿಡಮ್ಮ, ನಿನ್ಗೆ ಯಾರಿಲ್ಲ ಅಂತ ನೀನು ಯಾಕೆ ಅನ್ಕೊಂತೀನಿ? ನಾನು ನೆನ್ನೆಸ್ಲಿ ಹೇಳಿದ್ನಲ್ಲ ನಿನ್ಗೆ, ಇನ್ನು ಯಾತನ ಇದ್ರೆ ನಾನು ಕೇಳು. ಹ್ಞೂ, ನನಗೆ ಪಟ್ಟು ನೀನೇ ಮಗಳು, ನಿನ್ನೆ ಕರ್ಕೊಂಡು ಹೋಗ್ತೀನಿ ನಾನು. ನಮಗೆ ಕೆಂಪಿನೂ ಮಗಳಲ್ಲ ದಿವಿನೂ ಮಗಳಲ್ಲ ಈ ಪಟ್ಟು. ಹ್ಞೂ, ನಾನು ನಿನ್ನೆ ಕರ್ಕೊಂಡು ಹೋಗೋದು ಈ ಪಟ್ಟು, ನಮ್ಮ ಮನೆಗೆ ನೀನೇ ಬಂದ್ಬಿಡು.
ಅದೇ ಮತ್ತೆ ಅವ್ರು ಹೆಂಗೆ ಅಲ್ಲಿಗೆ ಹೋಗ್ತಾ ಇದಾರ ಹಂಗೆ ನೀನು ಬಾ, ನೀನು ಬತ್ತಾ ಹೋಗ್ತಾ ಇರು ಇರು ಮನೆಗೆ ನೀನೇ ಹೋಗು ವೀಣಾ. ಅಷ್ಟೇ ಹಂಗೆ ಮಾಡೋದು, ನಾನೇ ಮಾತಾಡೋಣ ಅಂತಿದ್ದೆ. ನಿನ್ನೆ ಮೊನ್ನೆ ಎಲ್ಲನ ಇಲ್ಲಿಗೆ ಬಂದು ನಾನು ಮಾತಾಡ್ಸೋಕ್ಕೆ ಹೊಟ್ಟೆ ಉರ್ಕೊಂಬ್ತಾ ಇದ್ದಾರೆ. ಉರ್ಕೊಂಬ್ಲೇಳು, ನೀ ಪಟ್ ಬರ್ತಾ ಹೋಗ್ತಾ ಇರ್ತೀನಿ ಹೇಳು. ಅವರು ನಿಮ್ಮ ಮಗಳನ್ನ ನಮ್ಮ ಮಗಳು ಅಂತ ಒಪ್ಕೊಂಡಾರಲ್ಲ, ನಮ್ಮ ಅಪ್ಪ ನಮ್ಮಮ್ಮ ದಿವಿ ನೋಡಿ ಹಂಗೆ ನೋಡ್ಕೊಂತಾರೆ. ಹಾಂ, ನೀವು ನೀವು ಎಷ್ಟು ನಿಮ್ಮ ಜೀವನ ಎಲ್ಲ ಹಾಳು ಮಾಡೋದು ಲೆಕ್ಕ ಬಂದಲ್ಲಿ.
ಅವಳ ಹಣೆ ಬರ್ ಚೆನ್ನಾಗಿಲ್ಲ, ಇರೋ ಅದೃಷ್ಟ ಇಲ್ಲ ಅಂತ ಮನೆಯಾಗೆ. ಅವಳಿಗೆ ಅದೃಷ್ಟ ಇಲ್ಲಿಗೆ ಒಳ್ಳೆ ಹುಡುಗಿನ ಮದುವೆ ಮಾಡ್ಕೊಂಡು ಅವ್ರು ಹೆಂಗೆ ಇದ್ದಾರೆ ನೋಡೋಗು ಅವ್ರ ಮನೆಯಾಗೆ. ಇಲ್ಲೇ ಬಂದು ಇವಾಗ ಹಳ್ಳಿ ಜೀವನ ವಾಸಿ ಅಂತೇಳಿ ಇಲ್ಲೇ ಬಂದು ಇಲ್ಲೇ ಇದ್ದಾರೆ. ಅದಕ್ಕೆ ನಮ್ಮ ಮನೆಗೆ ಬೊತ್ತ ಹೋಗ್ತಾ ಇರಮ್ಮ. ಹ್ಞೂ, ನಾನು ಇವಾಗ ಕೆಂಪಿನೂ ಕರಿಯಲ್ಲ, ಆ ದಿವಿನೂ ಕರಿಯಲ್ಲ. ಹ್ಞೂ, ಇವಾಗ ನಿನ್ನೆ ಕರಿತಾ ಇರೋದು. ಆ ಕೆಂಪಿನಂತೂ ನನ್ನ ಕಣ್ಣಾಗೂ ನೋಡೋಕ್ಕಲ್ಲ ಕೆಂಪಿನ ವೇದನ್ನು. ಅದಕ್ಕೇನೆ
ಇದಕ್ಕೆಲ್ಲ ಕಾರಣ ಅವರೇನಿ. ಹ್ಞೂ, ಆ ಕೆಂಪಿ ಕೆಂಪಿನ ವೇದ ಇದಾರಲ್ಲ ಅವರೇ ಇದಕ್ಕೆಲ್ಲ ಕಾರಣ. ಅವಳು ರೊಚ್ಚುನು ಯಾಕ ಎದ್ದಾಗಿಂದ ಬತ್ತಾ ಇದ್ದಾಳೆ ಇಲ್ಲಿಗೆ, ಯಾಕನ ಮಗನ್ ಕರ್ಕೊಂಡು ಬಂದಿದ್ವಿ,
ನಮ್ಮ ಮಗ್ಗಿಗೆ ಗಂಟ ಕೆಂಪ್ತಾ ಏನ ಅವಳನ್ನ ಸಣ್ಣ ಪಿಳೆನ.
ಅದಕ್ಕೆ ಇರಬೇಕು. ಏನು ತಲೆ ಕೆಡಿಸ್ಕೊಬೇಡ ಬಿಡಮ್ಮ, ಅವ್ರಿಗಿದ್ದಾರ ಅವ್ರಿಗಿರ್ತಾರೆ, ನಿಮ್ಗಿದ್ದಾರೆ ನಿಮ್ಗಿರ್ತಾರೆ. ಪಾಪ ಇನ್ನು ನೋಡಿದ್ರೆ ಬೋಲ್ ಬೇಜಾರಾಗುತ್ತೆ. ಹ್ಞೂ, ನಮ್ಮ ಅಪ್ಪ ನಮ್ಮಮ್ಮಯ್ಯ ನನ್ನ ಅವನೇನೆ ಮಗಳು ಅಂತ ಮರ್ತವ್ರೆ. ಹ್ಞೂ, ಮರ್ತು ಇವಾಗ ನಾನೇನು ಮಾತಾಡ್ಸಲ್ಲ ಗೊತ್ತೇ. ನಾನು ಎಷ್ಟೇ ಏನೇ ಇದು ಮಾಡಿ ನಾನು ಎಷ್ಟೇ ಮಾತಾಡ್ಸಿದ್ರು ಮಾತಾಡ್ಸಲ್ಲ. ಎಷ್ಟು ನನಗೆ ಇದನ್ನು ಮಾಡ್ತಾರೆ ಗೊತ್ತೇ, ಭಾಳ ಬೇಜಾರಾಗುತ್ತೆ ನನಗಂತೂ.
ಸೊ ಏನಕ್ಕಪ್ಪ ಇದು ನನ್ನ ಜೀವನ ಅನ್ಸುತ್ತೆ. ಒಂದೊಂದ್ಸತಿ ನೆನೆಸ್ಕೊಂಡ್ರೆ ಬಿಡು ಒಂಟಿ ಜೀವನನೇ ನಾನು ನೆಮ್ಮದಿಯಾಗಿ ಮಾಡ್ತೀನಿ ಅಂತ. ನಾನು ತಿರ್ಗ ಇನ್ನೊಂದ್ಸತಿ ಮೋಸ ಹೋದೆ. ಅಲ್ಲಿ ಬಿಟ್ಬಿಟ್ಟು ನಾನು ಏನು ಮಾಡಿದೆ ಅಂದರೆ ಇನ್ನೊಬ್ಬ ಸವಕಾತಿ ಜೊತೆ ಹೋಗ್ಬಿಟ್ಟು ನಾನು ಹಿಂಗೆ ಜೀವನ ಹಾಳು ಮಾಡ್ಕೊಂಡು ಏನು ಮಾಡೋಣ. ಹ್ಞೂ ನಾನು ಅದಕ್ಕೆ ಇವಾಗ ಯಾರು ಸವಸನ ಬೇಡ, ನಾನು ಇವಾಗ ಒಂಟಿ ಜೀವನ ಮಾಡ್ತಾ ಇದ್ದೀನಿ. ನಿಮ್ಮ ಮನೆ ಬತ್ತಾ ಹೋಗ್ತಾ ಮಗಳು ಒಂಬತ್ತರ ಬತ್ತಾ ಹೋಗ್ತಾ ಇರ್ತೀನಿ ಹೇಳೋಣ.
ಅಪ್ಪಯ್ಯನ್ನು ಅವಳಂಗೆ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನ ನನ್ನ ಎದುರಿಗೆ ನಿಮ್ಮ ಅಪ್ಪಯ್ಯನ ಯಪ್ಪ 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 ಅಂತಾಳೆ. ಹ್ಞೂ ಯಪ್ಪ ಯಪ್ಪ ಅಂತ ನನ್ನ ಮಾತು ಮೀರ ನಾನು ಅಷ್ಟೇ ಕಣಮ್ಮ, ನನ್ನ ಮಾತು ಮೀರೋದಾರ ನಾನು ಯಾರನ್ನೂ ಹತ್ರ ಕುಡಿಸಮಲ್ಲ. ಹ್ಞೂ ಅವಳು ಇವಾಗ ರಾಮಯ್ಯ ಹೋಗಿ ಅಲ್ಲೇ ಇದ್ದಾಳೆ, ಇರಲಿ. ಅದಕ್ಕೇನೆ ಕೆಂಪಿರ ಮನೆಯಾಗೆ ಇದ್ದಾಳೆ, ದೇವಸ್ಥಾನ ಇರ್ತಾಳೆ, ಇರಲಿ. ಹ್ಞೂ ಅವನು ಕಿಟ್ಟಪ್ಪ ಸರಿಯಾಗಿ ಅಂತಾನೆ, ಒಂದಲ್ಲ ಒಂದು ಸರಿಯಾಗಿ ಅಂತಾನೆ, ಅವಾಗ ಗೊತ್ತಾಗುತ್ತೆ.
ಓ ಏನೋ ಹೇಳ್ತಾ ಇದ್ದಾರೆ ವೀಣಕ್ಕನ್ಗೆ.
ಮನೆ ಬತ್ತಾ ಹೋಗ್ತಾ ಇರಮ್ಮ ನೀನು ಅಂತ ಹೇಳ್ತಾ ಇದ್ದೀನಿ. ನನ್ನ ಯಪ್ಪ ಅಂತ ಕರಿ, ಅಪ್ಪ ಅಂತ ನಮ್ಮ ಮನೆಗೆ ಬತ್ತಾ ಹೋಗ್ತಾ ಇರಮ್ಮ ಅಂತ ಹೇಳಿ. ನನ್ನ ಮಗಳು ಕಣಮ್ಮ, ಹ್ಞೂ ನನ್ನ ಮಗಳು. ಇವಾಗ ಹೆಂಗೆ ನನ್ನ ಮಗಳನ್ನ ಕರ್ಕೊಂಡೋಗಿ ಇವರಪ್ಪ ಇರಮ್ಮಯ್ಯ ನನ್ನ ಮಗಳು ಅಂತ ಹೆಂಗೆ ಇಕ್ಕೊಂಡವ್ರು ಹಂಗೆ ಇವ್ರನ್ನ ಕರ್ಕೊಂಡೋಗಿ ನಾನು ಇಕ್ಕೊಂತೀನಿ, ನನ್ನ ಮಗಳು ಅಂತ ನಾನು ನೋಡ್ಕೊಂತೀನಿ. ಅವಾಗ ಅವರಿಗೆ ಉರಿಸ್ತೀನಿ ನೋಡು, ಚಂದ ಕೂರಿಸ್ತೀನಿ. ಹ್ಞೂ ಏನೋ ತಿಳ್ಕೊಬಿಟ್ಟವ್ರಿ, ನಾನು ನೋಡು ಏನು ಮಾಡ್ತೀನಿ ಅಂತ. ಅದಕ್ಕೆ ನಾನು ಅಕ್ಕ ಇಂತಾಗ ಹಂಗಂದೆ, ಅಕ್ಕ ಹಂಗೆ ಅದಕ್ಕೇನೆ ಬಾರಪ್ಪ ಮಾತಾಡ್ಸ್ಕೊಂಬರೋಣ, ಅದು ಯಾವುದು ಹುಡುಗಿ ಏನು ಎತ್ತ ಪಾಪ ನೋಡ ಹುಡುಗಿ ಜೀವನ ಹಾಳು ಮಾಡಿರು, ನಮ್ಮ ಹುಡುಗನ ಜೀವನ ಹಾಳು ಮಾಡಿ ಅವಳನ್ನ ತಂದು ಇಲ್ಲಿ ಕಟ್ಟಿ ಇವಳ ಜೀವನ ಹಾಳು ಮಾಡ್ಯವ್ರಿ, ಇನ್ನೆಂಥ ಲೋಪರ್ ಮುಂಡೇರು ಇರಬೇಕು ಅಂತ ಅಕ್ಕ ಅದಕ್ಕೆ ಬೈಕೆಂಟು.
ಹ್ಞೂ ಮತ್ತೆ ಅವ್ರು ಹೆಂಗೆ ನಿಮ್ಮ ಮನೆಗೆ ಕರ್ಕೊಂಡೋಗಿ ಎಲ್ಲ ನಮ್ಮ ಮಗಳು ಅಂತ ಹೆಂಗೆ ಇಕ್ಕೊಂಡವ್ರ ಹಂಗೇನೆ ನೀವು ಕರ್ಕೊಂಡೋಗ್ರಿ. ಹ್ಞೂ ನೋಡು ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ ಹಂಗೆ ನೀವು ಅದಕ್ಕೂ ಇನ್ನೂ ಸರಿಯಾಗೇ ಮಾಡ್ಬೇಕು. ಕರ್ಕೊಂಡೋಗೋಣ ಎಣ ರಂಗಣೆ, ಸುಮ್ಮನೆ ಕರ್ಕೊಂಡೋಗಿ ವೀಣಮ್ಮ ನಿನ್ನ ಮಗಳು ಅಂತ ನೀನು ಇಕ್ಕೆ. ಹ್ಞೂ ಏನು ಅವರಿಬ್ರು ಬರಲ್ಲ ಅಂತ ಯಾಕೆ ಇದು ಮಾಡ್ತೀಯ, ಅವರು ನಾವು ಹೋಗಲ್ಲ ಅಂತಾರೆ. ಹ್ಞೂ ಏನು ಹೋಗ್ದಿದ್ರು ಬರ್ದಿದ್ರು ಹೊಟ್ಟೆ ಇವಳನ್ನ ಕರ್ಕೊಂಡೋಗಿ ಇವಾಗ ವೀಣನ್ನ ನಾನು ಬರ್ತೀನಿ, ಈಗ ನನಗೂ ಯಾರೂ ಇಲ್ಲ, ನಾನು ಬರ್ತೀನಿ. ಹ್ಞೂ ಇವಳನ್ನು ಕರ್ಕೊಂಡೋಗು, ನಾವೇ ಮೂವರು ಹೆಣ್ಮಕ್ಳು ಆಗ್ತೀವಿ ನಿನಗೆ. ಅದೇ ಮತ್ತೆ ನನಗೂ ಅಪ್ಪ ಅಮ್ಮ ಯಾರೂ ಇಲ್ಲ ಇವಾಗ, ನಾನು ಇವ್ರ ಸಂಬಂಧದಾರೇನೆ. ಇವಾಗ ಇವರು ನಮಗೆ ಇವರು ನಮಗೆ ಸಂಬಂಧ ಆಗ್ಬೇಕಲ್ಲ, ಇವಾಗ ನಮ್ಮ ನಮಗೂ ಅವ್ರು ಯಾರು ಮಾತಾಡ್ಸಲ್ಲ. ಹ್ಞೂ ಇವೆಲ್ಲ ಮೂವರು ನಮ್ಮ ಮೂರು ಜನನೂ ಒಂದೇ ಸಂಬಂಧದಗಳವ್ರೇನೆ. ಅದಕ್ಕಾಗಿ ಇವಾಗ ನಮ್ಮ ಮೂರು ಜನನೂ ಕರ್ಕೊಂಡು ಹೋಗಿ, ನಮಗೂ ಅಪ್ಪ ಅಮ್ಮ ಯಾರಿಲ್ಲ, ಶೈಲಕ್ಕನ್ಗೂ ಯಾರಿಲ್ಲ, ವೀಣಕ್ಕನ್ಗೂ ಯಾರಿಲ್ಲ, ನಾವೇ ಅಪ್ಪ ಅಮ್ಮ ಅಂತ ಅನ್ಕೊಂಡು ನಾವೇ ನಿನ್ನ ಚೆನ್ನಾಗಿ ನೋಡ್ಕೊಂತೀವಿ. ನಮ್ಮ ಅಪ್ಪ ಅಂತೇಳಿ ಮೂರು ಜನನೂ ನಾವು ಬರ್ತಾ ಹೋಗ್ತಾ ಚೆನ್ನಾಗಿ ನೋಡ್ಕೊಂತೀವಿ. ಅದೇ ಮತ್ತೆ ಹಂಗೆ ಮಾಡ್ರಿ. ಹ್ಞೂ ಇವಾಗ ನೀನು ಯಾರಮ್ಮ? ಅಯ್ಯೋ ನನಗೂ ಮೋಸ ಮಾಡಿದ್ರು. ಹ್ಞೂ ಈಗ ಇವಳು ಇದ್ದಾಳಲ್ಲ ವೀಣಾ ವಾಣಿ ಇದ್ದಾಳಲ್ಲ, ಇವರು ದೊಡ್ಡಪ್ಪ ನನಗೂ ಮೋಸ ಮಾಡ್ದ. ಹ್ಞೂ ಇವಳಿಗೂ ಮೋಸ ಮಾಡ್ದ. ಏ ಇವರೆಲ್ಲನ ಇವರೆಲ್ಲ ಈಗ ಅವರು ಜಯಮನ ಮಕ್ಕಳು ಇದ್ದಾರಲ್ಲ ಅವರೇನೆ. ಹ್ಞೂ ನನ್ನ ಅವನು ಸಣ್ಣ ಎರಡನೇನು ಮದುವೆ ಆಗಿದ್ದ ನನ್ನ ನನಗೆ ಅವನು ಡೈವರ್ಸ್ ಕೊಟ್ಟ. ಇವಳು ಮದುವೆ ಆಗಿರೋದು ಮೂರನೇನು. ಹ್ಞೂ ಇವಳು ಇವಾಗ ಯಾರ ಮಗಳು ಅಂತಂದರೆ ನನ್ನ ತಂಗಿ ಮಗಳು, ನನ್ನ ತಂಗಿನ ಕೊಟ್ಟಿರೋದು. ನಾನು ಮದುವೆ ಆಗಿ ನಾನು ಕೈ ಬಿಟ್ಟಿದ್ದು ನನ್ನ ತಂಗಿನ ಮದುವೆ ಮಾಡಿರೋದು, ನನ್ನ ತಂಗಿ ಮಗಳು ಇವಳು ಇವಾಗ. ಹ್ಞೂ ಈ ರೀತಿ ಆಗಿರೋದೆಲ್ಲನ ಯಪ್ಪ ಎಲ್ಲರ ಜೀವನ ಹಾಳು ಮಾಡ್ಯಾರ. ಹೆಣ್ಮಕ್ಳಿಗೆಲ್ಲ ತುಂಬ ತೊಂದರೆ ಕೊಟ್ಟವ್ರು ಅವ್ರು. ಹ್ಞೂ ಅವರಂತೂ ಉದ್ಧಾರ ಆಗಲ್ಲ, ಹಾಳಾಗೋಗ್ತಾರೆ.
ಸರಿ ಆಯ್ತು ಹೇಳಮ್ಮ, ಬರ್ರಿ. ಹ್ಞೂ ನಮ್ಮ ಮನೆಗೆ ಬತ್ತಾ ಹೋಗ್ತಾ ನೀವೆಲ್ಲ ನಮ್ಮ ಮನೆಗೆ ಚೆನ್ನಾಗಿರ್ಬೇಕು, ಏನು ಅವರೇ ಅಂಬೋದೇನಲ್ಲ. ಹ್ಞೂ ಅವ್ರು ನೋಡಿ ಹಂಗೆ ಎಲ್ಲ ಹೆಂಗ ಇದ್ದಾರೆ, ಏನು ಹಂಗೇನೆ. ಅವಳು ನಮ್ಮವಳು ನಮ್ಮವಳು ಇದ್ದಾಳೆ ಇದ್ದಾಳೆ, ನನಗೆ ಒಟ್ಟೂರ್ಸ್ ಹೋಗ್ತಾಳೆ, ಅಂತ ಒಳ್ಳೆ ಮನೆ ಸಿಕ್ಕಿತ್ತಮ್ಮ.
ನೋಡಿ ಎಂಥ ಒಳ್ಳೆ ಮನೆ ಸಿಕ್ಕಿರೋದು ಬಿಟ್ಟು ಬಂದು ಅಂತ ಮದುವೆ ಆಗ್ಯಾವಳೆ. ಹ್ಞೂ ಅವಳಿಗೆ ಏನು ಬಂದಿತ್ತು, ಮಕ್ಕಳಾಗ್ಲಿಲ್ಲ ಮರಿ ಆಗಲಿಲ್ಲ. ಅಯ್ಯೋ ನಮ್ಮನೆ ಬಿಟ್ಟು ಬಂದವ್ರು ಯಾರು ಉದ್ಧಾರ ಆಗೋ ಮಾತೇ ಇಲ್ಲ ಬಿಡಮ್ಮ. ಅಲ್ಲ ನಮ್ಮ ಮನೆಯಾಗೆ ಹೆಂಗಿರ್ಬೋದಾಗಿತ್ತು, ನಮ್ಮನೆ ಬಿಟ್ಟು ಬಂದವಳೆ ಅಂದ್ರೆ ಅವಳೆಲ್ಲಿ ಉದ್ಧಾರ ಆಗ್ತಾಳೆ. ಅದಕ್ಕೆ ಮತ್ತೆ ಅವಳಿಗೆ ಮಕ್ಕಳಾಗಿಲ್ಲ ಇನ್ನೂ, ಅವನು ಏನು ದುಡಿಯೋದು ಏನು ಮಾಡಿದಾನ ಅವನು? ಹ್ಞೂ ಅಲ್ಲೆಲ್ಲ ಒಂದು ಮನೆ ತಗೊಂಡವ್ರೆ, ಒಂದು ಹಳೆ ಮನೆ ಅಂತದ, ಆ ಮನೆ ಮನೆಯಾಗ ಐದಾರು ಅಷ್ಟೇನೆ. ಅವ್ರು ಏನು ಮಾಡಿಲ್ಲ. ಹ್ಞೂ ಯಾರು ಏನು ಮಾಡಿಲ್ಲ ಅವರು, ಸುಮ್ಮನೆ ಬರೀ ಬಿಲ್ಡಪ್ ಕೊಡ್ತಾರೆ ಅಷ್ಟೇನೆ. ಹ್ಞೂ ಯಾರ ಮೂವರಿದ್ರು ಮೂವರು ಮಕ್ಕಳು ಏನು ಮಾಡಿಲ್ಲ, ಅವ್ರ ಕೈಲಿ ಏನು ಮಾಡೋ ಯೋಗ್ಯತೆ ಇಲ್ಲ. ಸುಮ್ಮನೆ ಎಲ್ಲ ಜೀವನ ಹಾಳು ಮಾಡಿದ್ರು ಮನೆ ನನ್ನ ಮಕ್ಳು ಹಾಳಾಗೋಗ.
ಅದಕ್ಕೆ ಮತ್ತೆ ಅಂತಾರೆ ಎದುರಿಗೆಲ್ಲ ನೀವೆಲ್ಲ ಚೆನ್ನಾಗಿ ಬೇಕು, ನೀವೆಲ್ಲ ಬರ್ರಮ್ಮ. ಹ್ಞೂ ಎಲ್ಲ ಇಲ್ಲಡು, ನಾನು ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಹ್ಞೂ ನಾನು ಇಲ್ಲಡು, ನಂದು ಈಟ ಒಟ್ಟ ದುಡ್ಡು ಎಲ್ಲ ನಾನು ಎಲ್ಲ ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ನನಗೇನು ಅಕ್ಕ ಈಗ ನನಗೇನು ಕಮ್ಮಿ ಮಾಡಿಲ್ಲ, ಹಂಗೆ ನೋಡ್ಕೊಂಬತ್ತು ನನಗೇನು ಬೇಕಿಂತದ್ದು ಬೇಕಣಕ್ಕಂದ್ರೆ ನನಗೆ ಅಕ್ಕ ಎಲ್ಲ ಕೊಡಿಸುತ್ತೆ, ಇಟ ಒಟ್ಟ ಖರ್ಚು ಕೊಡುತ್ತೆ. ಈಗ ನನ್ನ ತಗುನು ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ನಿಮಗೆಲ್ಲ. ಹಾಂ ಅವ ನಾ ಅವ್ರಿಗಿನ್ನ ಏನು ಕಮ್ಮಿ ಇಲ್ಲ, ನಾನೇ ಸೀರೆ ತತ್ತೀನಿ ಮೂವರ್ಗೂ ಬರ್ರಿ ಹೇಳ್ತೀನಿ.
ಅಷ್ಟೇ ಕಣೆ ವೀಣಾ. ಹ್ಞೂ ನಾವು ಹೋಗ್ತಾ ಬರ್ತಾ ನಾವು ಸೆನಕಿರನ. ಹ್ಞೂ ಉರ್ಕಂಬ್ಲೇಳು ಚಂದ ಕುರ್ಕಂಬ್ಲೇಳು ಅವರೆಲ್ಲನ ನೋಡೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಹ್ಞೂ ಅವಳು ಮಂಜಿ ಮಂಜಿ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅವಳು ಸಾನಿರಮ್ಮಯ್ಯ ನಿಂತ್ಕೊಂಡವಳೆ, ನಿಂತ್ಕೊಂಡು ನೋಡ್ತಾ ಇದ್ದಾಳೆ ನೋಡು. ಹ್ಞೂ ಅವಳು ನಿಂತ್ಕೊಂಡು ನೋಡಿ ಹಂಗೆ ಇದು ಮಾಡ್ತಾ ಇದ್ದಾಳೆ. ನೋಡ್ಲಿ ಬಿಡು, ನಾನು ನಿಂತ್ಕೊಂಡು ನೋಡ್ತಾ ಇದ್ದಾರಂತಲೇ ಇನ್ನೂ ಜೋರ ಮಾತಾಡ್ತಾ ಇರೋದು. ಹ್ಞೂ ಮತ್ತೆ ಹೇಳು ಹೇಳು. ಹ್ಞೂ ಏನು ಏನು ಅವ್ರೆ ಎಂಬುದೇನಿಲ್ಲ. ಇವಾಗ ನೋಡು ಅವಳು ಹೆಂಗೆ ಇದ್ದಾಳು ಹಂಗೆ. ಹ್ಞೂ ನೋಡು ಅಪ್ಪ ಯಾವ್ದು ಆಗ್ಲಿ ಅಂತ ಅವಳು ಕೆಂಪಿನೂ ಮಾತಾಡ್ಸಲ್ಲಲ್ಲೇ.
ಅವಳು ಮಾತಾಡ್ಸಲ್ಲ, ಯಾರು ಮಾತಾಡ್ಸೋದು ಬೇಡ, ಸಾಕು ನೀವೇ ನನ್ನ ಮೂವರು ಹೆಣ್ಣು ಹುಡುಗರು ಅಂತೀನಿ. ಅವ್ರು ಹೆಂಗಿದ್ದಾರೆ ನಾವು ಹಂಗೆ ಇರ್ತೀವಿ. ಓ ನಮ್ಮ ಮಾತು ಕೇಳಲ್ಲ ಅಂದಮೇಲೆ ನಮಗೆ ನಮ್ಮ ಮಾತು ಮೀರೋಗಿ ಹೇಳಂದ್ಮೇಲೆ ನಾನು ಎಷ್ಟು ಬಡ್ಕೊಂಡು ನಮ್ಮ ಎಂಥ ಒಳ್ಳೆ ಮನೆ ಸುಮ್ಮನೆ ಇರಮ್ಮ ಇರಮ್ಮ ಅಂತ ಇವ್ರ ಮಾತು ಕೇಳಿ ಇವ್ನು ವೇದಮ್ಮನ ಮಾಡಿರೋದು. ಹ್ಞೂ ನನಗಿನ್ನ ಸಣ್ಣ ಅಳಿಯ ಸೆನಕ ಇದ್ದಾನಲ್ಲ, ದೊಡ್ಡ ಅಳಿಯ ಆಗಿರೋದು, ನಾನು ದೊಡ್ಡ ಅಳಿಯ ಭೂತಪ್ಪನಂಗೆ ಇದ್ದೀನಿ, ನಾನು ಅವನಿಗಿನ್ನ ಸೆನಕ್ಕಿರ್ಬೇಕು, ಏನಾರ ಮಾಡಿ ಇವಳ ಜೀವನ ಹಾಳು ಮಾಡ್ಬೇಕು ಅಂತ ಹಾಳು ಮಾಡೋದು. ಅವ್ರ ಮಾತು ಕೇಳ್ಕೊಂಡು ಅಕ್ಕ ಇಂದೂ ಮಾವನ ಮಾತು ಕೇಳ್ಕೊಂಡು ಹಾಳಾಗೋದ್ಲು. ಹ್ಞೂ ಹೇಳು ನಮ್ಮಳು ಸಣ್ಣಳು ಥೂ.
ಬಿಡು, ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಾಳು. ಇವಾಗ ಹಾಳಾಗೋಗೈತೆ, ನಾವು ಬತ್ತಾ ಹೋಗ್ತಾ ಸೆನಕಿರ್ತೀವಿ. ಹ್ಞೂ ಉರ್ಕಂಬ್ಲಾಳು ಉರ್ಕೊಂಡು ಹಂಗೆ ಹೋಗ್ತಾರೆ ಅವ್ರು. ಓ ಅವ್ರು ನಮ್ಗೆ ಎಷ್ಟು ಇದನ್ನು ಮಾಡ್ತಾರೆ. ನಾವು ಬಿಡು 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 ಮಾತಾಡಬಾರ್ದು ಅಂದರೆ ಅವ್ರಿಗೆ ಮಾತ್ರ ಒಳ್ಳೇದಾಗ್ಬೇಕು, ನಮಗೆ ಮಾತ್ರ ಕೆಟ್ಟದ್ದಾಗ್ಬೇಕು ಹಂಗೆ.
ಅದೇ ಮತ್ತೆ ಹ್ಞೂ ನಾವು ಅಷ್ಟೇ ಕಣಮ್ಮ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಧಾರಿಸ್ದಂಗೆಲ್ಲನ ಯಾಕೋ ಜಾಸ್ತಿ ಆಗುತ್ತೆ ಅವ್ರದ್ದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಈ ಎಷ್ಟು ನನ್ನ ಮಗಳು ಹೋಗಿ ಹಿಂಗೆ ನನ್ನ ಮಾತು ಮೀರಿ ಹೋಗಿರೋಕೆ ನನಗೆ ಭಾಳ ಬೇಜಾರಾಯ್ತೆ. ಅದಕ್ಕೆ ಅವ್ರು ಮಾತ್ರ ಹೋಗಿ ಅವ್ರಪ್ಪ ಇರಮ್ಮ ಅಂತೇಳಿ, ಇವ್ರಪ್ಪ ಅಮ್ಮ ವೀಣಮ್ಮರ ಅಪ್ಪ ಅಮ್ಮ ಇಂತಾಗೆ ನಮ್ಮ ಅಪ್ಪ ಅಮ್ಮ ಅಂತೇಳಿ ನನ್ನ ಮಗಳು ಅವಳು ದಿವಿ ಸಣ್ಣವಳು ಅವಳು ಇದ್ದಾಳೆ, ನನ್ನ ಮಾತು ಮೀರಿ ಹೋಗಿ ನಾನು ಅವತ್ತಿಂದ ಮಾತಾಡ್ಸಲ್ಲ, ನನ್ನ ಮಗಳೂ ಮಾತಾಡ್ಸಲ್ಲ. ಅದಕ್ಕೆ ಇವರಿಬ್ಬರಿಗೂ ಇವ್ರು ಮೂವರ್ಗೂ ತಂದೆ ತಾಯಿ ಮಾತಾಡ್ಸಲ್ಲ, ಅದಕ್ಕೆ ನಾನೇ ಮಾತಾಡ್ಸ್ಕೊಂಡು ನಾನೇ ನೋಡ್ಕೊಂತೀನಿ. ಹ್ಞೂ ನನ್ನ ಹೆಂಡ್ತಿನ ಬಿಟ್ಟು ಬಂದವಳೆ, ಬೇಡ ಇರಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ನನ್ನ ಮೊನ್ನೆ ತಿರುಗಿ ಬಂದಿದ್ಲು ಅವತ್ತು, ಅವಳೇನೆ ಒಯ್ದಾಳೆ ನೋಡೋಣ ಅದಿಲ್ಲಿ. ಹ್ಞೂ ಅವಳೇನು ಅಂತಾಳೆ, ನನ್ನ ಹೆಂಡ್ತಿಗೂ ಹೇಳ್ತೀನಿ. ಹ್ಞೂ ಅವಳು ಬಂದ್ಲು, ಬಂದು ಕ್ಯಾಂಪಿನ ಮನೆಗೆ ಇರ್ತೀನಿ ಅಂತ ಇದ್ಲು. ನೋಡೋಣ ಅವಳು ಏನಾನು ಬೋತಾಳೋ ಹೆಂಗ ಏನೋ ಎತ್ತ ನೋಡೋಣ, ನನ್ನ ಹೆಂಡ್ತಿ ಏನು ಮಾಡ್ತಾಳೆ ಅಂತ ನೋಡ್ತಾ ಇರ್ರಿ. ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.